ನಾವು ಪಿಒಕೆ ಮೇಲೆ ದಾಳಿ ಮಾಡಿದ್ದೇವೆ, ಭಯೋತ್ಪಾದಕರನ್ನ ಹೊಡೆದುಳಿಸಿದ್ದೇವೆ, ಭಯೋತ್ಪಾದಕರ ತಾಣಗಳನ್ನು ಹೊಡೆದುಳಿಸಿದ್ದೇವೆ. ಒಂದೇ ಒಂದು ಸಾಮಾನ್ಯರ ಮೇಲೆ ನಮ್ಮ ಯಾವುದೇ ರೀತಿಯ ಕ್ಷಿಪಣಿಗಳು, ಬಾಂಬರ್ ಬಾಂಬ್ಗಳು ದಾಳಿ ಮಾಡಿಲ್ಲ. ಭಾರತದ ಗಡಿಯಿಂದ ನೂರಾರು ಕಿಲೋಮೀಟ್ರು, ಮುನ್ನೂರು ನಾನೂರು ಕಿಲೋಮೀಟರ್ ಒಳಗಡೆ ಹೋಗಿ ನಿನ್ನೆ ನಾವು ನಮ್ಮ ಡ್ರೋನ್ ಅನ್ನು ಬಳಸಿ ನಿಮ್ಮನ್ನು ಉಡಾಯಿಸಿದ್ದೇವೆ. ನಿಮಗೆ ಯಾರು ಅನ್ನೋದೇ ಗೊತ್ತಿಲ್ಲ. ನಿನ್ನೆ ಇಡೀಯದಾಗಿ ಪಿಒಕೆಯ ಒಂದು ಕಾರ್ಯಾಚರಣೆಯಲ್ಲಿ ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದವರು ಯಾರು? ಎರಡು ಮುತ್ತಿನಂತ ಹೆಣ್ಮಕ್ಕಳು. ದೋವೆಲ್ ಹೇಳಿದ್ದಾರೆ, ನಿಂತಿಲ್ಲ, ಹೊಕ್ಕಿ ಹೊಡೆಯುವ ಈ ಕಾರ್ಯಾಚರಣೆ ಕೇವಲ ಆರಂಭಗೊಂಡಿದೆ. It is a sample. Pakistan ಹೋಳಾಗತ್ತೆ ಅನ್ನುವಂಥ, pakistan ಛಿದ್ರಗೊಳ್ತದೆ, pakistan ತುಂಡು ತುಂಡು ತುಂಡಾಗತ್ತೆ ಅನ್ನುವಂಥ ಒಂದು ಮಾತನ್ನ ಭಾರತದ ನೆಲೆಯಿಂದ ಏನು ಹೊರಡ್ತಾ ಇತ್ತು, ಅದು ಇವತ್ತು ಸಾಕ್ಷೀಕರಿಸುವಂಥ ಕೆಲಸ ಆಗ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಆಪರೇಷನ್ ಸಿಂಧೂರ ಭಾಗ ಎರಡು ಆಗಲೇ ಆರಂಭ ಆಗಿದೆ. ಭಾರತ ಹೊಡೆದರೆ ಯಾವ ರೀತಿ ಹೊಡೆತದೆ ಅನ್ನೋದಕ್ಕೆ ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ನಾವು ವಿವರಿಸಿದ್ದೆವು. pakistan ದ ಹೃದಯ ಭಾಗಕ್ಕೇನೆ ಅನ್ನೋನ್ ಡ್ರೋನ್ಸ್ಗಳು ಬ್ಲಾಸ್ಟ್ ಮಾಡಿದವೆ ಅಂತ. ಆಮೇಲೆ ಬಲೂಚಿಸ್ತಾನದ ಆರ್ಮಿ ಯಾವ ರೀತಿ ಅಟ್ಯಾಕ್ ಮಾಡಿದೆ ಅದನ್ನು ನಿಮಗೆ ವಿವರಿಸಿದ್ದೇವೆ. pakistan ದಲ್ಲಿ ಮೇಜರ್ ಬ್ಯಾಕ್ ಟು ಬ್ಯಾಕ್ ಮೂರು ಕಡೆ, ಲಾಹೋರಿನಲ್ಲಿ ಏರ್ಪೋರ್ಟ್ ಏರ್ಪೋರ್ಟ್ ನೇವಿಯ ಕಾಲೇಜಿಗೂ ಕಾಲೇಜು ಮತ್ತಿತರ ಸ್ಥಳಗಳಲ್ಲಿ ಯಾವ ರೀತಿಯ ಬಾಂಬ್ ಬ್ಲಾಸ್ಟ್ ಆದವು, ಅಲ್ಲಿ ಹೇಗೆ ಜನ ಪ್ಯಾನಿಕ್ ಆಗಿದ್ದಾರೆ, ಸರ್ಕಾರ ದಿಕ್ಕು ತೋಚದೆ ಇದ್ದಾಗೆ ಹೇಗೆ ಕೂತಿದೆ, ಇವೆಲ್ಲವನ್ನ ಕಳೆದ ವಿಡಿಯೋದಲ್ಲಿ ನಿಮಗೆ ವಿವರಿಸಿದ್ದೆವು. ಆದರೆ ಒಂದು ಹೇಳಿದ್ದೆವು, ಅಂದು ಅನ್ನೋನ್ ವ್ಯಕ್ತಿಗಳು ಕೋವಿ ಹಿಡಿದು, ಗನ್ ಹಿಡಿದು ಬ್ಲಾಸ್ಟ್ ಮಾಡ್ತಾ ಇದ್ರು. ಇವತ್ತು ಅನ್ನೋನ್ ಆಪರೇಟರ್ಸ್, ಅವತ್ತು ಅನ್ನೋನ್ ಗನ್ಮ್ಯಾನ್ಗಳು ಮೂವತ್ತು ಜನರನ್ನ pakistan ದಲ್ಲಿ ಹೊಡೆ ಹೊಡೆದುಳಿಸಿದ್ರು. ಆದರೆ ಇವತ್ತು ಅನ್ನೋನ್ ಆಪರೇಟರ್ಸ್ ಅಲ್ಲಿ ಡ್ರೋನ್ಗಳ ಮೂಲಕ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಆ ಬ್ಲಾಸ್ಟ್ ಎಲ್ಲಿಂದ ಆಗಿದೆ, ಹೇಗಾಗಿದೆ, ಯಾಕಾಗಿದೆ, ಏನು ಅನ್ನುವಂಥ ವಿವರ ಖಚಿತವಾಗಿಲ್ಲ ಅನ್ನುವಂಥ ಕ ಕಳೆದ ವಿಡಿಯೋದಲ್ಲಿ ನಾವು ಹೇಳಿದ್ದೆವು. ಆದರೆ ನಾನೊಂದು ಕ್ಲೂ ಕೊಟ್ಟಿದ್ದೆ ನಿಮಗೆ.
ಪಿ ಒ ಕೆಯಲ್ಲಿ ಅತ್ಯಂತ ತಥಾಕಥಿತವಾಗಿ ಆಕ್ಯುರೇಟ್ ಆಗಿ ಆ ಏನು ರಕ್ತ ಪಿಪಾಸುಗಳು, ಆ ಭಯೋತ್ಪಾದಕರು ಅವರ ಜೀವವನ್ನ ಸಂಪೂರ್ಣವಾಗಿ ಕೊಚ್ಚಿ ನುಚ್ಚು ನೂರು ಮಾಡುವುದರ ಜೊತೆ ಜೊತೆಗೆ ಅಲ್ಲ ಅವರ ಇಡೀ ತರಬೇತಿ ತಾಣಗಳನ್ನ ಮತ್ತು ಅವರ ಎಲ್ಲ ನೆಲೆಗಳನ್ನ ಆಕ್ಯುರೇಟ್ ಆಗಿ, ಖಚಿತವಾಗಿ, ನಿಖರವಾಗಿ ನಮ್ಮ ಡ್ರೋನ್ಗಳ ಮೂಲಕ ಅಲ್ಲಿ ಹೊಡೆದುರುಳಿಸಲಾಯಿತು. ಆದರೆ ಇನ್ನೊಂದು ನೀವು ಗಮನಿಸಬೇಕು, ಇಲ್ಲಿ pakistan ದಲ್ಲಿ ಆದಂಥ ಬ್ಲಾಸ್ಟ್ ಕೂಡ ಡ್ರೋನ್ ಮೂಲಕವೇ ಆಗಿದೆ. ಅದು ಯಾರಿಂದ ಹೇಗಾಯಿತು ಅನ್ನುವಂಥ ಯಾವುದೇ ಮಾಹಿತಿಗಳು ಈವರೆಗೆ ಲಭ್ಯವಿಲ್ಲ ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆವು. ಆದರೆ ಅಲ್ಲೂ ಡ್ರೋನು, ಇಲ್ಲೂ ಡ್ರೋನು, ಅಲ್ಲೂ ಆಕ್ಯುರೇಟ್ ಆಗಿ, ಇಲ್ಲೂ ಆಕ್ಯುರೇಟ್ ಆಗಿ, ಅದೇ ಖಚಿತತೆ, ಅದೇ ಗುರಿ ಮುಟ್ಟುವಿಕೆ. ಹಾಗಾಗಿ ಇದು ಭಾರತದ್ದೇ ಇರಬೇಕು ಅನ್ನೋದನ್ನ ಕಳೆದ ವಿಡಿಯೋದಲ್ಲಿ ನಾನು ನನ್ನ ಒಂದು ಬಹುತೇಕವಾದ ಖಚಿತವಾದಂಥ ಒಂದು ಒಂದು ಅಂದಾಜನ್ನ ಮಾಡಿದ್ದೆ. ಆದರೆ ಈಗ ಭಾರತೀಯ ಸೇನೆ ಸಂಪೂರ್ಣವಾಗಿ ಈ ದಾಳಿ ಆಪರೇಷನ್ ಸಿಂಧೂರ ಟೂ ಅನ್ನೋದನ್ನ ಖಚಿತಪಡಿಸಿದೆ. ಹೊಡೆದ್ರೆ ಹೇಗೆ ಹೊಡೆತೇವೆ ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಿದೆ. ಯಾಕೆ ಯಾಕೆ ಆಪರೇಷನ್ ಸಿಂಧೂರ ಇಷ್ಟು ಫಾಸ್ಟ್ ಆಗಿ ಕಾರ್ಯರೂಪಕ್ಕೆ ಬಂತು? ಮತ್ತೆ ನಿನ್ನೆಯಿಂದ ಇವತ್ತಿನವರೆಗೆ pakistan ದ ಬಾರ್ಡರಲ್ಲಿ, pakistan ದ ಹೃದಯ ಭಾಗದಲ್ಲಿ ಭಾರತ ಈ ರೀತಿಯ ಒಂದು ಮರ್ಮಾಘಾತವನ್ನ ಹೇಗೆ ಮಾಡಿತು, ಇದರೆಲ್ಲ ವಿವರಗಳನ್ನು ನಿಮಗೆ ಕೊಡಬೇಕು. ಅದಕ್ಕಾಗಿ ನಾನಲ್ಲಿ ನಿಮ್ಮೊಟ್ಟಿಗೆ ಮುಖಾಮುಖಿ ಆಗ್ತಾ ಇದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಭಾರತ ಆತ್ಯಂತಿಕ ಸಂದರ್ಭದಲ್ಲಿ ಕೊನೆಗೂ ನಾವು ನಮ್ಮ ಒಳಭೇದಗಳನ್ನು, ಒಳ ವೈಪರೀತ್ಯಗಳನ್ನು ಎಲ್ಲವನ್ನು ಮೀರಿ ಒಂದಾಗ್ತಾ ಇದ್ದೇವೆ, ಒಂದಾಗ್ತೇವೆ ಅನ್ನೋದಕ್ಕೆ ಪಿ ಒ ಕೆ ಮೇಲಿನ ಆಪರೇಷನ್ ಸಿಂಧೂರ ನಮಗೆ ಸಾಕ್ಷ್ಯವನ್ನು ಕೊಟ್ಟಿದೆ. ಮೊದಲನೇದಾಗಿ, ನಿನ್ನೆ pakistan ದ ಮಿಸೈಲ್ ಒಂದು ನೂರು ಮೀಟರ್ ಒಳಗಡೆ ಬಂದಿತ್ತು. ಅಲ್ಲಿ ಮೂರು ಮಿಸೈಲ್ಗಳು ಬಂದವು. ಆ ಮೂರು ಮಿಸೈಲ್ಗಳನ್ನು ಎಸ್ ಫೋರ್ ಹಂಡ್ರೆಡ್ ಸುದರ್ಶನ್ ಚಕ್ರ ಇದು ಗುರುತಿಸಿ ಅದನ್ನು ಸಂಪೂರ್ಣವಾಗಿ ಹೊಡೆದುರುಳಿಸಿತು. ಆದರೆ ಇದರ ಹಿಂದಿರುವಂಥ ಒಂದು ಸತ್ಯವನ್ನು ನೀವು ಅರ್ಥ ಮಾಡ್ಕೋಬೇಕು. ಅದು ಹದಿನೈದು ಸಿಟಿಗಳನ್ನ ಟಾರ್ಗೆಟ್ ಮಾಡಿತ್ತು. ಇದೇ pakistan ಮಿ ಹದಿನೈದು ಸಿಟಿಗಳನ್ನು ಹೊಡೆಯಲಿಕ್ಕೆ ಮುಂದಾಗಿತ್ತು. ಮತ್ತೆ ನಮ್ಮ ಸಾಮಾನ್ಯ ಜನರ ಮೇಲೆ ನಿನ್ನೆ ಅದು ದಾಳಿಯನ್ನು ಮುಂದುವರಿಸ್ತು. ಅಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಅಸಹಾಯಕ ನಮ್ಮ ಸಾಮಾನ್ಯ ಜನರು ಅವರ ದಾಳಿಗೆ ತುತ್ತಾದರು.
ಆರ್ಟಿಲರಿ ಗನ್ಗಳನ್ನು ಬಳಸಿ ಶೂಟ್ ಮಾಡಿದ್ರು. ಈ ಎಲ್ಲ ಮಾರಣ ಹೋಮವನ್ನು ಜನರ ಮೇಲೆ ನೇರವಾಗಿ ಟಾರ್ಗೆಟ್ ಮಾಡಿದ್ದನ್ನು ವಿಶ್ವದ ಎದುರು ಸಾಕ್ಷ್ಯ ಸಮೇತ ಭಾರತ ಇಟ್ಟಿದೆ. ನಿನ್ನೆ ಎಸ್ ಫೋರ್ ಹಂಡ್ರೆಡ್ ಮೂಲಕ ಅವರ ಮಿಸೈಲನ್ನು, ಕ್ಷಿಪಣಿಗಳನ್ನು ಹೊಡೆದುರುಳಿಸಿದ ಚಿತ್ರಗಳನ್ನು ನೀವು ನೋಡ್ಬೋದು. ಅದು ಗಗನದಲ್ಲಿ ಹೇಗೆ ಬಂತು ಅನ್ನೋದನ್ನು ಕೂಡ ಗಮನಿಸ್ಬೋದು. ನಮ್ಮಲ್ಲಿರುವಂಥ ಎಸ್ ಫೋರ್ ಹಂಡ್ರೆಡ್ ಆ ಸುದರ್ಶನ ಚಕ್ರ ರಷ್ಯಾ ಮೂಲದ್ದು, ರಷ್ಯಾ ನಿರ್ಮಿತ. ಅದು ಎಷ್ಟು ಪವರ್ಫುಲ್ ಆಗಿದೆ ಅಂತಂದರೆ ಅದು ಯಾವುದೇ ದಿಕ್ಕಿನಲ್ಲೂ ಎಲ್ಲಿಯೇ ಬರಲಿ ಅದನ್ನು ಒಳಗಡೆ ಬಿಡಲಿಕ್ಕೆ ಬರುವುದಿಲ್ಲ, ಬಿಡುವುದಿಲ್ಲ. ಅದು ನಿನ್ನೆ ಹೊಡೆದು ಉಳಿಸಿತು ಒಂದು. ಎರಡನೇದು, ಇದು ಚೈನಾ ಮೇಡ್ ಮಿಸೈಲ್ಸ್. ಈಗ ಹೊಡೆದು ಉಳಿಸಿದ ಮಿಸೈಲ್ಸ್ ಏನಿದೆಯಲ್ಲ ಅದು ಚೈನಾ ಮೇಡ್ ಮಿಸೈಲ್ಸ್. ಚೈನಾಕ್ಕೂ ಮುಜುಗರ, pakistan ಕ್ಕೂ ಗೋವಿಂದ. pakistan ಏನನ್ನೂ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ಅಮೃತ್ಸರದ ಆಸುಪಾಸಿನ ಹತ್ತು ಹದಿನೈದು ಸಿಟಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅದು ಒಂದು ಪ್ರಯೋಗಾರ್ಥವಾಗಿ ನಿನ್ನೆ ಒಂದು ಗಂಟೆ ರಾತ್ರಿಗೆ ಈ ಮಿಸೈಲನ್ನು ಹಾರಿಸಿತ್ತು. ನಮ್ಮ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರ ಅದನ್ನು ಉಡೀಸ್ ಮಾಡಿತ್ತು ಒಂದು. ಎರಡನೇದು, pakistan ಮತ್ತು ಭಾರತದ ಗಡಿಯಲ್ಲಿ ಲೇಟೆಸ್ಟ್ ಆಗಿ ಈಗ ಹನ್ನೆರಡು pakistan ದ ಸೈನಿಕರನ್ನು ಹೊಡೆದುರುಳಿಸಿದೆ. ಪಿ ಒ ಕೆ ಗಡಿಯಲ್ಲಿ ಸೈನಿಕರು ಮತ್ತು pakistan ಮತ್ತು ಭಾರತದ ಸೈನಿಕರ ಮಧ್ಯೆ ಅಲ್ಲಿ ಶೆಲ್ ದಾಳಿ ನಡೀತಾ ಇದೆ. ಅದರ ಜೊತೆಗೇನೆ ರಾಜನಾಥ್ ಸಿಂಗ್ ಇವತ್ತು ಸರ್ವ ಪಕ್ಷ ಸಭೆಯನ್ನು ಏನು ಕರೆದಿದ್ರಲ್ಲ, ಆಲ್ ಪಾರ್ಟಿ ಮೀಟಿಂಗ್, ಅದರ ನಂತರ ಸಿಂಧೂರ ಟೂ ಚಾಲ್ತಿಯಲ್ಲಿದೆ. ಸಿಂಧೂರ ಟೂ ನಿನ್ನೆ pakistan ದಿಂದಲೇ ಆರಂಭ ಆಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಮುಖ್ಯವಾಗಿ ಇವತ್ತು ಸಿಂಧೂರ ಟೂ ಕೇವಲ ಮೂರು ತಾಣಗಳ ಮೇಲೆ ಬ್ಲಾಸ್ಟ್ ಮಾಡಿದ್ದಲ್ಲ. ಲಾಹೋರ್, ಅಠೋಕ್, ಗುಜರ್ನ್ವಾಲಾ, ಚಕ್ವಾಲಾ, ರಾವಲ್ಪಿಂಡಿ, ಬಹಾಲ್ಪುರ್, ಮೈನೋ, ಚೋರ್, ನಿಯರ್ ಕಾಚಿ ಕರಾಚಿ, ಈ ಒಂಬತ್ತು ಸ್ಥಳಗಳ ಮೇಲೆ ನಮ್ಮ ಡ್ರೋನು ದಾಳಿ ಮಾಡಿದೆ. ನೋಡಿ, ಭಾರತದ ಮೇಲೆ ಒಂದು ಆಪಾದನೆಯೂ ಇತ್ತು. ನಮ್ಮ ಪ್ರತಿಪಕ್ಷಗಳು ಅದನ್ನು ಆಗಾಗ ಆಡಳಿತ ಪಕ್ಷವನ್ನು ಚುಚ್ಚುತ್ತಾ ಇದ್ದವು. ಡ್ರೋನ್ ವಿಷಯದಲ್ಲಿ ನಾವು ಸುಧಾರಿತ ಅಥವಾ ಮೋಸ್ಟ್ ಅಪ್ಗ್ರೇಡೆಡ್ ತಂತ್ರಜ್ಞಾನವನ್ನು ಬಳಸ್ತಾ ಇಲ್ಲ ಅಂತ. ಆದರೆ ನೆನಪಿಡಿ, ಮೊನ್ನೆ ಪಿ ಒ ಕೆಯಲ್ಲಿ ಬಳಸಿದಂಥ ಡ್ರೋನ್ ಸೂಸೈಡ್ ಡ್ರೋನ್. ಅದು ಅಂದರೆ ತನ್ನನ್ನೇ ತಾನು ನಾಶ ಮಾಡಿಕೊಂಡು ನಿರ್ದಿಷ್ಟವಾದಂಥ ಗುರಿ ಮುಟ್ಟುವಂಥ ಡ್ರೋನು. ಇದು ಪ್ರಪಂಚದ ಅತ್ಯಂತ ಸುಧಾರಿತ ಅಪ್ಗ್ರೇಡೆಡ್ ಡ್ರೋನ್. ಅದೇ ಸಿಂಧೂರ ಟೂನಲ್ಲೂ ಕೂಡ ನಿರ್ಣಾಯಕವಾಗಿ ಕರಾಚಿ ಮೇಲೆ ಮತ್ತು ಅಲ್ಲಿಯ ಒಂಬತ್ತು ಸ್ಥಳಗಳ ಮೇಲೆ ಅಲ್ಲಿ ದಾಳಿ ಮಾಡಿದೆ. ಅದಕ್ಕಿಂತ ಬಹಳ ಮುಖ್ಯವಾದಂಥದ್ದು, ರೋಮಾಂಚಕಾರಿಯಾದದ್ದು ಏನು ಅಂತಂದರೆ, ಏರ್ ಡಿಫೆನ್ಸ್ ಅಂತೇನಿತ್ತಲ್ಲ ಕರಾಚಿದ್ದು, pakistan ದ ಏರ್ ಡಿಫೆನ್ಸಿ ನಮ್ಮಲ್ಲಿ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಸುದರ್ಶನ ಚಕ್ರ ಇದ್ದಾಗೆ, ಆದ್ರೆ ಅಷ್ಟು ಪವರ್ಫುಲ್ ಅಲ್ಲ ಅದು. ಎಚ್ ಕ್ಯೂ ನೈನ್ ಆ ಏರ್ ಡಿಫೆನ್ಸಿನ ಇಡೀ ವ್ಯವಸ್ಥೆಯನ್ನ ಧೂಳಿಪಟ ಮಾಡಿದೆ. ಇಡೀ ಭಾರತೀಯರಿಗೆ ಏನು ಹೇಳಿದ್ರು ರಾಜನಾಥ್ ಸಿಂಗ್? ನೀವು ಏನನ್ನ ಅಪೇಕ್ಷಿಸ್ತಾ ಇದ್ದೀರಿ, ನೀವು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಿ, ಅದೇ ರೀತಿಯಲ್ಲಿ ನಾವು pakistan ವನ್ನ, ಹೆಸರು ಹೇಳಲಿಲ್ಲ ಅವರು, ಆದರೆ ಭಯೋತ್ಪಾದಕರ ಪ್ರಾಯೋಜಿತ ನೆಲೆಯನ್ನ ಹೊಡೆತೇವೆ. ನಿನ್ನೆ ಏನ್ ಮಾಡಿದ್ರು? ಒಂದು ಮಿಸೈಲ್ ಕ್ಷಿಪಣಿಯನ್ನ ನಮ್ಮ ಮೇಲೆ ಬಳಸುವ ಪ್ರಯೋಗವನ್ನ ಮಾಡಿದ್ರು ರಾತ್ರಿ ಒಂದು ಗಂಟೆಗೆ. ನಮ್ಮ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರ ಅತ್ಯಂತ ಅದ್ಭುತವಾಗಿ ಅಟ್ಟಾಡಿಸಿ ಹೊಡೆದಾಕ್ತು. ನಮ್ಮ ಸಾಮಾನ್ಯ ಜನರ ಮೇಲೆ, ಅಮಾಯಕರ ಮೇಲೆ ದಾಳಿಯನ್ನ ಮಾಡಿದರು. ನಾವು ಪಿ ಒ ಕೆ ಮೇಲೆ ದಾಳಿ ಮಾಡಿದ್ದೇವೆ, ಭಯೋತ್ಪಾದಕರನ್ನು ಹೊಡೆದುಳಿಸಿದ್ದೇವೆ, ಭಯೋತ್ಪಾದಕರ ತಾಣಗಳನ್ನು ಹೊಡೆದುಳಿಸಿದ್ದೇವೆ, ಮದ್ರಾಸಗಳನ್ನು ಹೊಡೆದುಳಿಸಿದ್ದೇವೆ, ಅವರ ಇಡೀ ತಾಣಗಳಲ್ಲಿರುವ ಬಿಲ್ಡಿಂಗ್ಗಳನ್ನು ಪುಡಿಗಟ್ಟಿದ್ದೇವೆ. ಆದರೆ ಒಂದೇ ಒಂದು ಸಾಮಾನ್ಯರ ಮೇಲೆ ನಮ್ಮ ಯಾವುದೇ ರೀತಿಯ ಕ್ಷಿಪಣಿಗಳು, ಬಾಂಬರ್ ಬಾಂಬ್ಗಳು ದಾಳಿ ಮಾಡಿಲ್ಲ. ಆದರೆ ಇದು ಈ ಹೇಯ ಕೆಲಸವನ್ನ, ಈ ನಾಚಿಕೆಗೆಟ್ಟ ಕೆಲಸವನ್ನ ಇಡೀ pakistan ದ ಸರ್ಕಾರ ಏನು ಮಾಡಿತ್ತು? ನಮ್ಮ ಅಮೃತ್ಸರದ ಗಡಿ ಪ್ರದೇಶದ ಆ ಮುಗ್ಧ ಹಳ್ಳಿಗಳ ಮೇಲೆ ದಾಳಿ ಮಾಡುವ ಮೂಲಕ ಹದಿನೈದರಿಂದ ಇಪ್ಪತ್ತು ಅಮಾಯಕರ ಪ್ರಾಣವನ್ನು ಆಹುತಿ ತೆಗೆದುಕೊಳ್ತು. ಇದಕ್ಕೆ ಪ್ರತಿಕಾರವಾಗಿ ಆಪರೇಷನ್ ಸಿಂಧೂರ ಟೂ ಯಾವ ರೀತಿ ಇವತ್ತು ತಲ್ಲಣಿಸಿದೆ ಅಂತಂದ್ರೆ, ಎಲ್ಲ ಏರ್ಪೋರ್ಟ್ಗಳು ಬಂದು, ಯಾವ ಏರ್ಪೋರ್ಟ್, ಕರಾಚಿ, ಲಾಹೋರ್, ಇಸ್ಲಾಮಾಬಾದ್ ಎಲ್ಲ ಏರ್ಪೋರ್ಟ್ಗಳು ಬಂದು, ನಮ್ಮ ಇದು ಬಿಡಿ, pakistan ದ ವಿಮಾನಗಳು ಅಲ್ಲಿ ಹಾರುವ ಹಾಗೆ ಇಲ್ಲ. ಅದರ ಜೊತೆಗೆ pakistan ದಲ್ಲಿ ನಮ್ಮ ಇದೇ suicide drone, most advanced drone, Bharat ಇವತ್ತು ಅತ್ಯಂತ ಹೆಮ್ಮೆಯಿಂದ ಪ್ರಪಂಚಕ್ಕೆ ಎದೆ ಮೀಕರಿಸಿ ಹೇಳ್ಬೋದು, ಎಸ್, ನಾವು ತಂತ್ರಜ್ಞಾನದಲ್ಲಿ ಹಿಂದುಳಿದಿಲ್ಲ, ಭಾರತ ಕೂಡ ಅತ್ಯಂತ ಆಧುನಿಕವಾದಂಥ ಡ್ರೋನನ್ನು ತಯಾರಿಸಬಹುದು, ಪ್ರಯೋಗಿಸಬಹುದು, ಮತ್ತೆ ಅತ್ಯಂತ ನಿಖರವಾಗಿ ಯಾವ ಸ್ಥಳವನ್ನು ನಾವು ಮಾರ್ಕ್ ಮಾಡ್ತೇವೋ ಅದೇ ಸ್ಥಳದಲ್ಲಿ ನಾವು ಟಾರ್ಗೆಟ್ ಮಾಡಬಲ್ಲೆವು ಅನ್ನೋದನ್ನು ತೋರಿಸಿದ್ದು ಸಿಂಧೂರ, operation Sindoor number one P O K. ಒಂಬತ್ತು ನೆಲೆಗಳು, ಒಟ್ಟು ಇಪ್ಪತ್ತೈದು ನಿಮಿಷ, ಏಳು ನಿಮಿಷದ ಕಾರ್ಯಾಚರಣೆ, ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಚೆಂಡಾಡಿದ್ದು.
ಮಸೂದನ ಇಡೀ ಕುಟುಂಬ ನಾಶ ಆದದ್ದು. ಅದು ಒಂದೆಡೆ. ಇನ್ನೊಂದೆಡೆ ನಮ್ಮ ಸಾಮಾನ್ಯರ ಮೇಲೆ, ಅಮಾಯಕರ ಮೇಲೆ ಮತ್ತೆ ದಾಳಿಯನ್ನು ಮಾಡಿದ್ರಲ್ಲ, ತೆಗೆದುಕೊಳ್ಳಿ ಇನ್ನೊಂದು ಆಪರೇಷನ್ ಸಿಂಧೂರ ಟೂ. ನಿಮ್ಮ ಇಡೀ ವಾಯು ವ್ಯವಸ್ಥೆಯನ್ನ, ಇಡೀ ಡಿಫೆನ್ಸಿನ ರಾಡರ್ ವ್ಯವಸ್ಥೆಯನ್ನ ಸಂಪೂರ್ಣ ಧೂಳಿಪಟ ಮಾಡ್ತೇವೆ ಅಂತಂತ ಹೇಳಿ ಅದೇ ಸೂಸೈಡ್ ಡ್ರೋನನ್ನು ಬಳಸಿ ಒಂಬತ್ತು ಕಡೆ ನೇವಿಯ ಅತ್ಯಂತ ಆಯಕಟ್ಟಿನ ಭದ್ರತೆಯುಳ್ಳಂಥ ಇಡೀ ಭದ್ರತಾ ಒಂದು ಕಣ್ಗಾವಲಿನಲ್ಲಿ ಇದ್ದಂಥ ವ್ಯವಸ್ಥೆಯನ್ನು ಸೇರಿ, ನಿಮ್ಮ ಡಿಫೆನ್ಸಿನ ರಾಡಾರ್ ವ್ಯವಸ್ಥೆಯನ್ನು ಸೇರಿ ಸಂಪೂರ್ಣ ಧ್ವಂಸ ಧೂಳಿಪಟ ಮಾಡಿದ್ದು ಭಾರತೀಯ ಸೇನೆಯ ಅತ್ಯಂತ ಅದ್ಭುತವಾದಂಥ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ ಟೂ. pakistan ದ ಹೃದಯ ಭಾಗವನ್ನೇ ಹೊಡೆದುರುಳಿಸಿದರು. pakistan ದ ಇಡೀ ವಾಯು ವ್ಯವಸ್ಥೆ ಇನ್ನು ಯಾವ ರೀತಿಯ ರಾಡಾರ್ ವ್ಯವಸ್ಥೆಯನ್ನು ಹೊಂದಿಲ್ಲ, ಹೊಸತಾಗಿ ಮಾಡ್ಕೋಬೇಕು. ಅಲ್ಲಿಯ ಬಿಲ್ಡಿಂಗು, ಅಲ್ಲಿಯ ಏರ್ಪೋರ್ಟು, ಕರಾಚಿ, ಲಾಹೋರ್, ರಾವಲ್ಪಿಂಡಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗಿದೆ. pakistan ದ ಯಾವುದೇ ರೀತಿಯ ಸಶಕ್ತವಾದಂಥ ಅಧಿಕೃತವಾದಂಥ ಯಾವ ಹೇಳಿಕೆಗಳು ಇಲ್ಲಿವರೆಗೆ ಬಂದಿಲ್ಲ. ಇದು ಯಾರು ಮಾಡಿದ್ದಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅವರು. ಎಲ್ಲೋ ಬಲೂಚಿಗಳು, ತಾಲಿಬಾನ್ಗಳು ಇತ್ಯಾದಿಗಳು ಮಾಡಿರಬೇಕು ಅನ್ನುವಂಥ ಒಂದು ಸಂದೇಹದಲ್ಲಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಭಾರತದ ಅಧಿಕೃತವಾದಂಥ ಹೇಳಿಕೆ ಪ್ರಪಂಚದ ಎದುರೇ ರಿಲೀಸ್ ಆಯಿತು. Sindoor two, operation Sindoor two ನಿನ್ನೆನೇ ಆರಂಭಗೊಂಡಿದೆ ಕರಾಚಿಯಲ್ಲಿ. ಅವರ ಇಡೀ ಏರ್ ಡಿಫೆನ್ಸಿನ ರಾಡಾರ್ ವ್ಯವಸ್ಥೆಯನ್ನೇ ಧ್ವಂಸಗೊಳಿಸುವ ಮೂಲಕ ತಮ್ಮ ಈ ನಿಜವಾದ ಶಕ್ತಿಯನ್ನ, ತಮ್ಮ ನಿಜವಾದ ಸಾಮರ್ಥ್ಯವನ್ನ, ನಮ್ಮ ನಿಜವಾದ ನೈಪುಣ್ಯತೆಯನ್ನ, ನಮ್ಮ ಕರಾರುವಕ್ಕಾದಂಥ ಗುರಿಮುಟ್ಟುವಿಕೆಯನ್ನ ನಾವು ಇಡೀಯದಾದಂಥ ಒಂದು ಸೈನಿಕ ವ್ಯವಸ್ಥೆಯಲ್ಲಿ, ಭದ್ರತಾ ವ್ಯವಸ್ಥೆಯಲ್ಲಿ ನಾವು ಎಷ್ಟು ಮುಂದಿದ್ದೇವೆ, ನಿಮ್ಮ ನಿಮ್ಮ ಇಡೀ ಭಾ ದೇಶವನ್ನು ಉಡಾಯಿಸಲಿಕ್ಕೆ ನಮಗೆ ಕೆಲವೇ ಕೆಲವು ಸೆಕೆಂಡ್ಗಳು, ನಿಮಿಷಗಳು ಸಾಕು. ನಾವು ಭಾರತದ ಗಡಿಯಿಂದ ನೂರಾರು ಕಿಲೋಮೀಟ್ರು, ಮುನ್ನೂರು ನಾನೂರು ಕಿಲೋಮೀಟ್ರ್ ಒಳಗಡೆ ಹೋಗಿ ನಿನ್ನೆ ನಾವು ನಮ್ಮ ಡ್ರೋನನ್ನು ಬಳಸಿ ನಿಮ್ಮನ್ನು ಉಡಾಯಿಸಿದ್ದೇವೆ. ನಿಮಗೆ ಯಾರು ಅನ್ನೋದೇ ಗೊತ್ತಿಲ್ಲ. ನಾವು ಹೇಳಬೇಕು, ಇಂಥ ಪರಿಸ್ಥಿತಿಯಲ್ಲಿ ಏನು ಹೇಳ್ತೀರಿ? ಅವರ ರಾಡಾರನ್ನು ಹೊಡೆದಾಕಿದ್ದೇವೆ, ಎಂಬತ್ತು ರಫೇಲ್ಗಳು ಪಿ ಒ ಕೆಯ ದಾಳಿಯಲ್ಲಿ ಭಾಗವಹಿಸಿದ್ವು ಅಂತ ಹಸಿ ಹಸಿ ಸುಳ್ಳನ್ನ pakistan ದ ಪ್ರಧಾನಿ ಪ್ರಪಂಚದ ಎದುರು ಹೇಳಿದರು. ಇವರಿಗೆ ಕನಿಷ್ಠ ಮಟ್ಟದ ಒಂದು ವಿವೇಚನಾ ಶಕ್ತಿಯೂ ಇಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ನಮ್ಮ ರಫೇಲ್ಗಳಷ್ಟು ಬಳಸೇ ಇಲ್ಲ, ಅದರಲ್ಲಿ ಐದರಿಂದ ಎಂಟು ರಫೇಲನ್ನು ಹೊಡೆದಾಕಿದ್ದೇವೆ ಅಂತ ಹೇಳಿದ್ರು. ಅದು ಪರಮ ನೀಚತನದ ಸುಳ್ಳು. ಇವತ್ತೇನು ಮಾಡ್ತೀರಿ? ಆಪರೇಷನ್ ಸಿಂಧೂರ ಟೂ, ಒಂದು ಕಡೆ ಬಲೂಚಿಸ್ತಾನ, ನೀವು ಬಲೂಚಿಸ್ತಾನ ಆ ಆರ್ಮಿ ನಿಮ್ಮನ್ನ ಚೆಂಡಾಡ್ತಾ ಇದೆ, ಬೆಂಕಿ ಇಡ್ತಾ ಇದೆ ಬುಡಕ್ಕೆ. ಇನ್ನೊಂದು ಕಡೆ ಯಾವುದೇ ಸದ್ದಿಲ್ಲದೆ ಮದ್ದರಿತಾ ಇದೆ ಭಾರತ. ನಿಮ್ಮ ಆಯಕಟ್ಟಿನ ಜಾಗ, ನಿಮ್ಮ ಮನೆಯ ಒಳಗಡೆ ನುಸುಳಿ ಹೊಡೆದ ಹೊಡೆದಿದೆ ಭಾರತ. ನಿಮ್ಮ ಮನೆಯ ಒಳಗಡೆ ಬಂದು ಬಾಂಬ್ ಬ್ಲಾಸ್ಟ್ ಮಾಡಿದೆ ಭಾರತ. ನಿಮ್ಮ ಹೃದಯ ಭಾಗಕ್ಕೆ ಬಂದು ಬಾಂಬನ್ನು ಹಾಕಿದೆ ಭಾರತ. ನಿಮ್ಮ ಇಡೀ ರಾಡಾರ್ ವ್ಯವಸ್ಥೆಯನ್ನ ಧೂಳಿಪಟ ಮಾಡಿದೆ ಭಾರತ. ಏನಂತ ಭಾವಿಸಿದ್ರಿ ಭಾರತವನ್ನ? ಹಿಂದ್ಗಡೆಯಿಂದ ಬಂದು ಹೊಡಿತೀರಿ, ನಮ್ಮ ದೇಶದ ಜನರನ್ನೇ ಬಳಸ್ಕೊಂಡು ನಮ್ಮ ಮೇಲೆ ಎರಗ್ತೀರಿ, ನಮ್ಮ ಹೆಣ್ಮಕ್ಕಳ ಸಿಂಧೂರಕ್ಕೆ ಕೈ ಹಾಕ್ತೀರಿ. ಭಾರತದಲ್ಲಂತೂ ಲವ್ ಜಿಹಾದ್ ಅಂತೇಳಿ ಮತಾಂತರ ಮಾಡುವ ಮೂಲಕ ನಮ್ಮ ಹಿಂದೂ ಹೆಣ್ಮಕ್ಕಳನ್ನ ಸಂಪೂರ್ಣವಾಗಿ ಮೆಸ್ಮರೈಸ್ ಮಾಡಿ ನಮ್ಮ ಕುಲನಾಶಕ್ಕೆ ಕಾರಣವಾಗ್ತಾ ಇದ್ದೀರಿ. ಅದಕ್ಕೆ ನಮ್ಮ ಭಾರತ ದೇಶದ, ಭಾರತದಲ್ಲೇ ಬದುಕಿದ ಭಾರತೀಯ ಮುಸ್ಲಿಮರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಇವತ್ತಿನ ಮೇಲಾದರೂ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಇಡೀಯದಾಗಿ ಪಿ ಒ ಕೆಯ ಒಂದು ಕಾರ್ಯಾಚರಣೆಯಲ್ಲಿ ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದವರು ಯಾರು? ಎರಡು ಮುತ್ತಿನಂತ ಹೆಣ್ಮಕ್ಕಳು. ಒಂದು ಕಡೆ ಪಂಜಾಬಿ ಮೂಲದ ಹೆಣ್ಮಗಳು, ಆ ಮೂಲಕ ಖಲಿಸ್ತಾನಿಗಳಿಗೆ ಕೆನಡಾದಲ್ಲಿ ಕೂತ್ಕೊಂಡು ಏನು ಭಾರತಕ್ಕೆ ಧಮಕಿ ಹಾಕ್ತಾ ಇದ್ದಾರಲ್ಲ, ಈ ದೇಶದ ಒಟ್ಟು ಭದ್ರತೆ ಮತ್ತು ಅಖಂಡತೆಯಲ್ಲಿ ಸಿಖ್ ಜನಾಂಗ ಎಷ್ಟು ನಿಷ್ಠವಾಗಿ ನಮ್ಮೊಟ್ಟಿಗಿದೆ ಅನ್ನೋದಕ್ಕೆ ಒಬ್ಬ ಹೆಣ್ಮಗಳು. ಇನ್ನೊಂದು, ಭಾರತದಲ್ಲೇ ನಿಂತು pakistan ಕ್ಕೆ ಜೈ ಹಾಕ್ತೀರಿ, pakistan ವನ್ನ ಪ್ರೀತಿಸ್ತೀರಿ, ನಮ್ಮ ದೇಶದಲ್ಲೇ ಇದ್ದು ನಮ್ಮ ದೇಶಕ್ಕೆ ದ್ರೋಹ ಬಗೆತೀರಿ. ನಿಮ್ಮ ಜೆಹಾದಿಗಳ ಈ ಅಹವಾಲು, ಜೆಹಾದಿಗಳ ಈ ಅಮಲು, ಈ ದೇಶದ್ರೋಹಿತನಕ್ಕೆ ನೋಡಿ ನಮ್ಮ ದೇಶದಲ್ಲಿ ದೇಶ ನಿಷ್ಠ ಮತ್ತು ದೇಶ ಭಕ್ತಿ ಇದ್ದಂಥ ಹೆಣ್ಣುಮಗಳು ಯಾವ ರೀತಿ ಇದ್ದಾಳೆ ಅಂತಂದ್ರೆ, ನಮ್ಮ ನಾರಿ ಶಕ್ತಿ ಯಾವ ಲೆವೆಲ್ಗಿದೆ ಅಂತಂದ್ರೆ, ಇಡೀ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯ ನೇತೃತ್ವವನ್ನ ತನ್ನ ಹೆಗಲ ಮೇಲೆ ಹೊತ್ತು ಸಾಗಬಲ್ಲಂತ ಧೀಮಂತ ಸೈನಿಕ ಹೆಣ್ಮಗಳು ನಮ್ಮಲ್ಲಿದ್ದಾರೆ ಅನ್ನೋದನ್ನ ತೋರಿಸಿಕೊಟ್ಟಿತು. ಇದೇ ಜೆಹಾದಿಗಳಿಗೆ ಅದೇ ದೇಶಭಕ್ತ ಹೆಣ್ಮಗಳಿಂದ ತಪರಾಕಿ ಹೊಡೆದದ್ದು. ಇವತ್ತೇನಾಯ್ತು? ನಮ್ಮ ಸಾಮಾನ್ಯರ ಮೇಲೆ ಮತ್ತೆ ಅಮಾನುಷವಾಗಿ ಅವರ ಬಲಿ ತಕೊಳ್ತೀರಾ? ತೆಗೆದುಕೊಳ್ತೇವೆ ನೋಡಿ, ನಿಮ್ಮನ್ನ ನಿಮ್ಮ ಆತ್ಮಕ್ಕೆ ಹೊಡೆತೇವೆ. ನಮ್ಮ ಭಾರತದ ಆತ್ಮಕ್ಕೆ, ಹೆಣ್ಮಕ್ಕಳ ಸಿಂಧೂರಕ್ಕೆ ಹೊಡೆದ್ರಲ್ಲ ನೀವು, ನಿಮ್ಮ ಆತ್ಮಕ್ಕೆ ಹೊಡೆತೇವೆ ಅಂತೇಳಿ ಆಪರೇಷನ್ ಸಿಂಧೂರ ಟೂ ಇಡೀ pakistan ವನ್ನ ಉಡೀಸ್ ಮಾಡಿದೆ. pakistan ದಂಗಾಗಿದೆ, ಬೆಚ್ಚಿದೆ, ಬೆದರಿದೆ. ಇದರ ಮಧ್ಯೆ ಇನ್ನೊಂದು ಬಹಳ ಅದ್ಭುತವಾದಂಥ ಸುದ್ದಿ ಇದೆ. pakistan ಕ್ಕೆ ತನ್ನಲ್ಲಿ ಒಳಗಡೆ ಶತ್ರುಗಳು ಯಾರು, ಹೊರಗಡೆ ಶತ್ರುಗಳು ಯಾರು ಅಂತ ಬೈಫರ್ಕೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅಂಥ ಒಂದು ದುರಂತದ ಸ್ಥಿತಿ ಇವತ್ತು ಬಂದ್ಮುಟ್ಟಿದೆ. ದೋವೆಲ್ ಹೇಳಿದ್ದಾರೆ, ನಿಂತಿಲ್ಲ, ಹೊಕ್ಕಿ ಹೊಡೆಯುವ ಈ ಕಾರ್ಯಾಚರಣೆ ಕೇವಲ ಆರಂಭಗೊಂಡಿದೆ. It is a sample, ಇನ್ನೂ ಇದೆ, ನಿಜವಾದ ಕಾರ್ಯಾಚರಣೆ ಇನ್ನೂ ಬಾಕಿ ಇದೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ನೀವು ಗಮನಿಸಿರಬೇಕು, ಸರ್ವಸಭ ಪಕ್ಷ ಸಭೆಯಲ್ಲಿ ವಾಯುಸೇನೆಗೆ ಮುಕ್ತ ಸ್ವಾತಂತ್ರ್ಯವನ್ನು ಕೊಟ್ಟಿದ್ರು. ಆ ಮುಕ್ತ ಸ್ವಾತಂತ್ರ್ಯದ ಆ ಸ್ವಾ ಒಂದು ಫಲ, ಆ ಶಕ್ತಿ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ರಾವಲ್ಪಿಂಡಿ, ಲಾಹೋರ್, ಇಡೀ pakistan ದ ಆತ್ಮ, ಇಡೀ pakistan ದ ಕೇಂದ್ರ ಬಿಂದು, ಇಡೀ pakistan ದ ರಾಡಾರ್ ವ್ಯವಸ್ಥೆಯನ್ನೇ ಧ್ವಂಸಗೊಳಿಸಿ ಬಂತು ನಮ್ಮ ವಾಯು ವ್ಯವಸ್ಥೆ. ನಮ್ಮ ಮೂರೂ ಸೇನಾ ಸೇನೆಗಳು ಒಟ್ಟು ಸೇರಿದರೆ ಅದು ಯಾವ ರೀತಿಯ ಮಿರಾಕಲನ್ನು ಮಾಡ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ. ಇನ್ನು ಬಲೂಚಿ ಸ್ಥಾನದಲ್ಲಿ ಬಲೂಚಿಗಳು ಸ್ವಾತಂತ್ರ್ಯವನ್ನು ಘೋಷಿಸಿದ್ದಾರೆ. ಹದಿನಾಲ್ಕು ಜನ ಕಮಾಂಡರ್ಗಳನ್ನು ಬಲಿ ತೆಗೆದುಕೊಂಡಂಥ ನಂತರ ಅವರು ಈಗ ಆ ಅಲ್ಲಿಂದ ಬರ್ತಾ ಇರುವಂಥ breaking news ಏನು ಅಂತಂದರೆ, ಬಲೂಚಿಗಳು ಸ್ವಾತಂತ್ರ್ಯವನ್ನು ಘೋಷಿಸಿದ್ದಾರೆ. Once upon a time there was a Pakistan. Once ಒಂದು ಕಾಲದಲ್ಲಿ pakistan ದ ಭಾಗವಾಗಿತ್ತು. Welcome to Balochistan, heaven on earth. Balochistan Balochistan ಈ ನೆಲದ ಸ್ವರ್ಗ, ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇವೆ, welcome ಮಾಡ್ತಾ ಇದ್ದೇವೆ. Welcome to Hingla Mata Mandir, situated Democratic Republic of Balochistan. ನೋಡಿ, ಬಲೂಚಿಸ್ತಾನದಲ್ಲಿ ಜೈ ಹಿಂದ್ ಮೊಳಗದ್ದನ್ನು ಗಮನಿಸಿದ್ದೀರಿ. ಈಗ ಸ್ವಾತಂತ್ರ್ಯದ ಕಹಳೆ ಮೊಳಗಿದೆ. ಬಲೂಚಿಸ್ತಾನ ಪ್ರತ್ಯೇಕವಾಗಿದೆ. ಈಗಾಗಲೇ ಒಂದು ಮಹಾನಗರವನ್ನು ಅವರು ವಶಪಡಿಸಿಕೊಂಡಿದ್ದು ನಾವು ಕಳೆದ ವಿಡಿಯೋದಲ್ಲಿ ಹೇಳಿದ್ದೇವೆ. ಅವರು ಈ ಸ್ವಾತಂತ್ರ್ಯ ಘೋಷಣೆಗೆ ಎಲ್ಲರನ್ನೂ ಆಹ್ವಾನಿಸಿದ ರೀತಿ ಮಾತ್ರ ಅತ್ಯಂತ ರೋಚಕ, ಅತ್ಯಂತ ಆಶ್ಚರ್ಯಕರ. ಅವರು ಯಾವುದೇ ಮಸೀದಿಗೆ ಅವರು ಅಲ್ಲಿ ಯಾರನ್ನು ಆಹ್ವಾನಿಸಿಲ್ಲ, ಬಟ್ ಹಿಂಗ್ಲಾ ಮಾತಾ ಮಂದಿರಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಇದರ ಅರ್ಥ ಏನು? pakistan ಹೋಳಾಗತ್ತೆ ಅನ್ನುವಂಥ, pakistan ಛಿದ್ರಗೊಳ್ತದೆ, pakistan ತುಂಡು ತುಂಡು ತುಂಡಾಗತ್ತೆ ಅನ್ನುವಂಥ ಒಂದು ಮಾತನ್ನು ಭಾರತದ ನೆಲೆಯಿಂದ ಏನು ಹೊರಡ್ತಾ ಇತ್ತು, ಅದು ಇವತ್ತು ಸಾಕ್ಷೀಕರಿಸುವಂಥ ಕೆಲಸ ಆಗ್ತಾ ಇದೆ. ಬಲೂಚಿಸ್ತಾನ್, ಖೈಬರ್, ಪಸ್ತೂನಿಗಳು, ಆಮೇಲೆ ಸಿಂಧ್ ಪ್ರಾಂತ್ಯದಲ್ಲಿ ಈಗ ಶುರುವಾಗಿದೆ. ಆ ಕಡೆ ತಾಲಿಬಾನ್ಗಳು, ಈ ಕಡೆ ಪಿ ಒ ಕೆ ಭಾರತದ ಸಂಪೂರ್ಣವಾದ ತೆಕ್ಕೆಗೆ ಬರುವ ದಿಕ್ಕಿನ ಕ್ಷಣಗಣನೆ ಆರಂಭ ಆಗಿದೆ. ಆಪರೇಷನ್ ಸಿಂಧೂರ್ ಒನ್ ಮತ್ತು ಟೂ pakistan ದ ಜಂಗಾಬಲವನ್ನು ಉಡುಗಿಸಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯು ಕಳೆದಿಲ್ಲ, ನಲವತ್ತೆಂಟು ಗಂಟೆಯ ಗಡುವನ್ನು ನಾವು ದಾಟಿಲ್ಲ.
ಆ ಹೊತ್ತಿನಲ್ಲಿ pakistan ದ ಜಂಗಾಬಲವನ್ನು ಉಡುಗಿಸಿದ್ದೇವೆ, pakistan ದ ನೆತ್ತಿಗೆ ಹೊಡೆದಿದ್ದೇವೆ, pakistan ದ ಆತ್ಮಕ್ಕೆ ಗುದ್ದಿದ್ದೇವೆ, pakistan ದ ಇಡೀ ರಾಡಾರ್ ವ್ಯವಸ್ಥೆಯನ್ನು ಧ್ವಂಸಗೊಳಿಸಿದ್ದೇವೆ. ಇದು ಭಾರತದ ಒಂದು ದೊಡ್ಡ ತಾಕತ್ತು. ಅದರ ಮಧ್ಯೆ ಮತ್ತೆ ಜಲಯುದ್ಧ ಆರಂಭ ಆಗಿದೆ. ಪಾ ಭಾರತ ಎಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾ ಇದೆ, ಎಷ್ಟು ಸೂಕ್ಷ್ಮವಾಗಿ ಹೊಡೆತಾ ಇದೆ ಅಂತಂದ್ರೆ ದಶ ದಿಕ್ಕುಗಳಿಂದ ಹೊಡೆತಾ ಇದೆ. ಒಂದು ಕಡೆ ನೀರಿಲ್ಲದೆ ಬಣಬಣ ಸಲಾರ್ ಡ್ಯಾಮ್ ಗೇಟ್ನ ಒಂದು ನಂಬರ್ ಒನ್ ಗೇಟನ್ನು ಮಾತ್ರ ಓಪನ್ ಮಾಡಿ ಒಂದು ಸಣ್ಣದಾಗಿ ಸಾಯ್ಬೇಡಿ ತಗೊಳ್ಳಿ ಗುಟುಕು ನೀರು ಅಂತ ಮಾತ್ರ ಕೊಡ್ತಾ ಇದೆ. ರಿಯಾಸಿ ನದಿ ಬಣ ಬಣ ಅಂತ ಇದೆ. ಆದರೆ ಬಾಗ್ಲಿಹಾರ್ ಡ್ಯಾಮ್ನಿಂದ ಜೀಲಂ ನದಿಗೆ ಭರ್ಜರಿ ನೀರು, ಎಲ್ಲ ಗೇಟನ್ನು ಓಪನ್ ಮಾಡಿ ಮತ್ತೆ ಪ್ರವಾಹ, ಜಲಯುದ್ಧ. ಒಂದು ಕಡೆ ನೀರಿಲ್ಲ, ಇನ್ನೊಂದು ಕಡೆ ಪ್ರವಾಹ. ಇದು ಭಾರತದ ಟ್ಯಾಕ್ಟಿಸು. ಹಾಗಾಗಿ ಯಾವ ದಿಕ್ಕಿನಲ್ಲೂ ಕೂಡ pakistan ಕ್ಕೆ ನಿದ್ದೆ ಮಾಡುವ ಪ್ರಶ್ನೆಯೇ ಇಲ್ಲ. ಯಾವ ದಿಕ್ಕಿನಿಂದಲೂ ಕೂಡ pakistan ಕ್ಕೆ ಒಂದು ಕ್ಷಣ ಯೋಚನೆ ಮಾಡಲಿಕ್ಕೂ ಕೂಡ ಪುರ್ಸೊತ್ತು ಕೊಡ್ತಾ ಇಲ್ಲ. ಭಾರತ ಯಾವ ರೀತಿ ಹೆಡೆಮುರಿ ಕಟ್ಟಿದೆ ಅಂತಂದರೆ ಇಡೀ ವಿಶ್ವ ಕ್ಯಾಕರ್ಸ್ ಉಗಿತಾ ಇದೆ. ಇಡೀ ವಿಶ್ವ ನಾಯಕರು pakistan ವನ್ನು ಕೈಬಿಟ್ಟಿದ್ದಾರೆ. pakistan ದ ಜನ ಅಲ್ಲಿಯ ಇಡೀ ಸರ್ಕಾರವನ್ನು ಉಗಿತಾ ಇದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿ ಇವತ್ತು ಒಂಬತ್ತು ಕಡೆ ನಮ್ಮ ಸೂಸೈಡ್ ಡ್ರೋನ್ ಯಾವ ರೀತಿ ವ್ಯವಸ್ಥಿತವಾಗಿ ಅಲ್ಲಿ ಬಾಂಬಿಂಗ್ ಮಾಡಿತ್ತಲ್ಲ, ಅದರ ಪರಿಣಾಮ ಏನು, ಅಲ್ಲಿ ಜನ ಯಾವ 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 ರೀತಿ ಹಾಹಾಕಾರ ಮಾಡ್ತಾ ಇದ್ದಾರೆ, ನೆಲೆ ತಪ್ಪಿದ್ದಾರೆ. ಭಾರತದ ಮೇಲೆ ಪ್ರತಿದಾಳಿ ಮಾಡ್ತೇವೆ, ಭಾರತದ ಮೇಲೆ ಅಣುಬಾಂಬ್ ದಾಳಿ ಮಾಡ್ತೇವೆ, ಭಾರತವನ್ನು ಸಂಪೂರ್ಣ ನಾವು ಮುಗಿಸ್ತೇವೆ, ನಮ್ಮನ್ನ ನಾವು ನೀವು ಮುಟ್ಲಿಕ್ಕೆ ಬಂದರೆ ನಾವು ನಿಮ್ಮ ಇಡೀ ಒಂದು ಭಾರತವನ್ನೇ ನಾವು ನಿರ್ನಾಮ ಮಾಡ್ತೇವೆ, ಹಾಗೆ ಹೀಗೆ ಅಂತೇಳಿ ಪಟಾಕಿ ಹೊಡೆತಿದ್ರಲ್ಲ, ಆ ಪಟಾಕಿಗಳು ಎಷ್ಟೋ ಹಳೇದಾದದ್ದು, ಅದು ಸರಿ ಸೌಂಡ್ ಕೂಡ ಮಾಡಲಿಕ್ಕೆ ಸ ಶಕ್ತಿ ಇಲ್ಲ ಅನ್ನೋದನ್ನು ಇವತ್ತು ಭಾರತ ತೋರಿಸಿದೆ. ನಿಮ್ಮ ಸೈನ್ಯ ವ್ಯವಸ್ಥೆ ಎಷ್ಟು ಕೆಟ್ಟದ್ದಾಗಿದೆ ಅನ್ನೋದನ್ನು ಜಗತ್ತಿನೆದುರು ಮತ್ತೆ ಬೆತ್ತಲುಗೊಳಿಸಿದೆ. ನಾನ್ನೂರ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿ ಹೋಗಿ ನೀವೇನು ತಿಳ್ಕೊಂಡ್ರಿ? ಪಿ ಒ ಕೆ ಗಡಿ ಅಂದರೆ ಭಾರತದ ಗಡಿಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರು, ಇಪ್ಪತ್ತು ಕಿಲೋಮೀಟ್ರು, ಐವತ್ತು ಕಿಲೋಮೀಟ್ರು, ಹೆಚ್ಚಂದ್ರೆ ನೂರು ಕಿಲೋಮೀಟ್ರು ಅಲ್ಲಿಯ ಅಡುಗದಾಣಗಳನ್ನು, ಅಲ್ಲಿಯ ನಿಮ್ಮ ರಕ್ತ ಬೀಜಾಸುರಗಳ ಸಂತತಿಯನ್ನು ಏನು ಮಾಡಿದ್ರಿ? ನಿಮ್ಮದೇ ಸೈನಿಕರ ಅಥವಾ ಸೈನ್ಯದ ಒಂದು ವಾ ಇದರಲ್ಲಿ ಏನು ವಿಮಾನದಲ್ಲಿ ಅವರನ್ನು ಶಿಫ್ಟ್ ಮಾಡಿದ್ರಿ. ನಿಮ್ಮ ಧೈರ್ಯ ಏನಿತ್ತು? ಭಾರತ ಹೆಚ್ಚಂದರೆ ನೂರು ಕಿಲೋಮೀಟ್ರ್ ಬರ್ಬೋದು, ಅದಕ್ಕೂ ಆಚೆ ಅಪ್ಪನಾಣೆಗೂ ಬರುವುದಿಲ್ಲ.
ಚಡ್ಡಿ ಬಿಚ್ಚಿ, ವಸ್ತ್ರ ಬಿಚ್ಚಿಸಿ, ಕಲ್ಮಾ ಓದು ಅಂಥೇಳಿ ಹಿಂದೂಗಳು ಅಂತ ಕನ್ಫರ್ಮ್ ಆದಮೇಲೆ ಅವರನ್ನು ಹೊಡೆತೀರಲ್ಲ. ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರ, ಕೃಷ್ಣನ ಸುದರ್ಶನ ಚಕ್ರ, ಆಧುನಿಕ ಸುದರ್ಶನ ಚಕ್ರ, ಭಾರತದ ಇಡೀ ಭದ್ರತಾ ವ್ಯವಸ್ಥೆಯ ಅತ್ಯಂತ ಶ್ರೇಷ್ಠವಾದಂಥ ಚಕ್ರ ಎಸ್ ಫೋರ್ ಹಂಡ್ರೆಡ್ ನಿನ್ನೆ ಹೇಗೆ ನಿಮ್ಮನ್ನು ಉಡಾಯಿಸಿತು. ನಮ್ಮ ಜನರ ಕ ಮುಟ್ಲಿಕ್ಕೆ ಬರ್ತೀರಿ, ನಮ್ಮ ಸಾಮಾನ್ಯರನ್ನು ಹೊಡೆದಾಕ್ತೀರಿ. ತಗೊಳ್ಳಿ ಆಪರೇಷನ್ ಸಿಂಧೂರ ಟೂ, ನಿಮ್ಮ ಮನೆ ಬಾಗಿಲಿಗೆ ಬಂದು ಬ್ಲಾಸ್ಟ್ ಮಾಡ್ತೇವೆ, ಏನು ಕಿತ್ಕೊಳ್ತೀರಿ ಅನ್ನುವಂಥ ತಾಕತ್ತನ್ನು ಭಾರತ ತೋರಿಸಿದೆ. ನಾವೆಲ್ಲರೂ ಹೆಮ್ಮೆ ಪಡ್ಬೇಕ್ರಿ. ಇಡೀ ಮೋದಿ ಅಂತ ಟೀಮು, ದೋವಲ್ ಅಂಥವ್ರು, ಜೈಶಂಕರ್ ಅಂಥವ್ರು, ನಮ್ಮ ಸೈನಿಕರು, ನಮ್ಮ ಸೈನ್ಯದಲ್ಲಿರುವಂಥ ಮಹಿಳೆಯರು, ನಮ್ಮ ಇಡೀಯದಾಗಿ ನಾವು ದೇಶಕ್ಕಾಗಿ ಇಡೀ ಆತ್ಮಾರ್ಪಣೆ ಮಾಡ್ತೇವೆ ಅನ್ನುವಂಥ ನಿಷ್ಠಾವಂತ ಸೇನೆ, ಚಾಣಾಕ್ಷ ಸೇನೆ, ಬುದ್ಧಿವಂತ ಸೇನೆ. ಅದರ ಜೊತೆಗೆ ಈ ಹತ್ತು ವರ್ಷದಲ್ಲಿ ಆ ಸೇನೆಗೆ ಇಡೀಯದಾಗಿ ಆತ್ ಒಂದು ಆತ್ಮಶಕ್ತಿಯನ್ನು ಮತ್ತು ಆಧುನಿಕತೆಯನ್ನು, ತಂತ್ರಜ್ಞಾನವನ್ನು ಎಲ್ಲವನ್ನ ಒಗ್ಗೂಡಿಸಿ ಮಹಾಭಾರತದ ಯುದ್ಧಕ್ಕೆ ನಾವು ರೆಡಿ ಇದ್ದೇವೆ, ಸಿದ್ಧರಾಗಿದ್ದೇವೆ ಅನ್ನುವಂಥ ರೀತಿಯಲ್ಲಿ ಆ ಹುರಿಗೊಳಿಸಿದ್ದಿದೆಯಲ್ಲ, ಅದು ಇವತ್ತು ಅದ್ಭುತವಾದ ಕೆಲಸವನ್ನು ಮಾಡ್ತಾರೆ. pakistan ಭಾವಿಸಿಬಿಟ್ಟಿತ್ತು, ಚೈನಾ ನಮ್ಮೊಟ್ಟಿಗೆ ನಿಂತರೆ, ಟರ್ಕಿ ನಮ್ಮೊಟ್ಟಿಗೆ ನಿಂತರೆ ಭಾರತವನ್ನ ಹೊಡೆತೇವೆ ನಾವು, ಭಾರತವನ್ನ ಎದುರಿಸ್ತೇವೆ. ಭಾರತದತ್ತ ಕಣ್ಣೆತ್ತಿ ನೋಡುವಷ್ಟು ತಾಕತ್ತಿಲ್ಲ ನಿಮಗೆ, ನಿಮ್ಮನ್ನ ರಕ್ಷಿಸಿಕೊಳ್ಳಿಕ್ಕಾಗ್ತಾ ಇಲ್ಲ, ನಮ್ಮ ಮೇಲೆ ಮುಗಿ ಬೀಳೋದು ಬಿಡಿ. ಆ ಬಲೂಚಿಗಳನ್ನ, ತಾಲಿಬಾನ್ಗಳನ್ನ ಎದುರಿಸ್ಲಿಕ್ಕಾಗದೇನೆ ಒದ್ದಾಡ್ತಾ ಇದ್ದೀರಿ. ಅವರು ಒಂದು ಕಡೆ ನಿಮ್ಮನ್ನ ದೀಪಾವಳಿಗೆ ಪಟಾಕಿ ಸಿಡಿಸುವಾಗೆ ಬಾಂಬ್ ಸಿಡಿಸ್ತಾ ಇದ್ದಾರೆ. ಇಲ್ಲಿ ಭಾರತ ಕೂತಲ್ಲೇ ಡೆಲ್ಲಿಯಲ್ಲೇ ಕೂತು ಕರೆಕ್ಟಾಗಿ ಯೋಜನೆ ಸಿದ್ಧಪಡಿಸಿ ಎಲ್ಲೆಲ್ಲಿ ನಿಮ್ಮನ್ನು ಉಡೀಸ್ ಮಾಡಬೇಕು, ಎಲ್ಲೆಲ್ಲಿ ನಿಮ್ಮ ಶಕ್ತಿಯನ್ನ ರಾಸಗೊಳಿಸಬೇಕು, ಎಲ್ಲೆಲ್ಲಿ ನಿಮ್ಮ ನೆತ್ತಿಗೇ ಹೊಡೆಬೇಕು. ನಿಮಗೆ ಹೊಡೆದ್ರೆ ಹೆಂಗೆ ಇರಬೇಕು ಗೊತ್ತಾ ಪೆಟ್ಟು? ನಿಮಗೆ ಯುದ್ಧ ಮಾಡೋದು ಬಿಡಿ, ಕನಿಷ್ಠ ಮಟ್ಟ ಬದುಕಲಿಕ್ಕಾದರೂ ಯೋಚನೆ ಮಾಡೋದನ್ನು ನೀವು ಕಲಿಬೇಕು. ಆ ಲೆವೆಲ್ಗೆ ಆಪರೇಷನ್ ಸಿಂಧೂರ ಟೂ ಯಶಸ್ವಿಯಾಗಿದೆ. ಹೊಡೆದುಳಿಸಿದರೆ ಭಾರತದ ಇಡೀ ಒಂದು ನೆಲದಲ್ಲಿ ಸಂಭ್ರಮ ಮುಗಿಲು ಮುಟ್ಟಿದೆ. ಆದರೆ ರಾಜನಾಥ್ ಸಿಂಗ್ ಮತ್ತು ದೋವಲ್ ಇವರೆಲ್ಲರೂ ಹೇಳುವ ಪ್ರಕಾರ ಇದು ಕೇವಲ ಆರಂಭ.
ಕೇವಲ ಸ್ಯಾಂಪಲ್ಲು, ಮಾದರಿ. ನಿಜವಾದ ಯುದ್ಧ ಇನ್ನೂ ಆರಂಭ ಆಗಿಲ್ಲ, ನಿಜವಾದ ಹೊಡೆತ ಇನ್ನೂ ಭಾರತ ಕೊಟ್ಟಿಲ್ಲ. ಇದು ಭಾರತದ ತಾಕತ್ತು, ಇದು ಮೋದಿಯ ಭಾರತ, ಇದು ನವಭಾರತ, ಇದು ಇವತ್ತಿನ ವರ್ತಮಾನದ ಶಕ್ತಿಯುತವಾದ ಭಾರತ. ಅದನ್ನು ಪ್ರತಿಪಕ್ಷದ ಇಂಡಿ ಕೂಟವು, ಕಾಂಗ್ರೆಸ್ಸು, ಅದರ ಜೊತೆಗೆ pakistan ವು ಮತ್ತು ನಮ್ಮ ದೇಶದ ಒಳಗಿರುವಂಥ ದೇಶದ್ರೋಹಿಗಳು ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇದ್ದರೂ ಚಿಂತೆ ಇಲ್ಲ. ನಮ್ಮ ದೇಶದಲ್ಲಿ ಬದುಕುವಾಗ ದೇಶದ ಪರವಾಗಿ ಆದರೂ ಕನಿಷ್ಠ ಮಟ್ಟದಲ್ಲಿ ನಾನಿಲ್ಲದೇ ಇದ್ದರೆ ಇವತ್ತು pakistan ಕ್ಕೆ ಏನಾಗಿದೆಯೋ ಅದು ನಮಗೂ ಆಗತ್ತೆ ಅನ್ನುವಂಥ ಒಂದು ದೂರದರ್ಶಿತ್ವ ಇದ್ದರೆ ಅಷ್ಟು ಸಾಕು. ಜೈ ಭಾರತ ಮಾತೆ, ಜೈ ಭಾರತ. ನಮಸ್ತೆ.